ನನಗೆಷ್ಟು ವಯಸ್ಸಾಗಿದೋ ಈ ಸಭೆಗೆ ಅಷ್ಟೇ ವಯಸ್ಸಾಗಿದೆ. ತುಂಬ ಹೊತ್ತಾಗಿಬಿಟ್ಟದೆ, ಹೆಚ್ಚು ಮಾತಾಡೋದಿಲ್ಲ. ತುಂಬ ವರ್ಷಗಳಿಂದ ಗೌರಿ ನಾಗರಾಜ್ ಕಾರ್ಯಕ್ರಮಕ್ಕೆ ನಾವು ಬರ್ತಾನೇ ಇದ್ದೇವೆ. ಕೋವಿಡ್ ಬಂದಾಗ ಕೆಲವು ವರ್ಷಗಳು ಬಂದಿಲ್ಲ ಅಂತ ನಿನ್ನೆ ಗೌರಿ ನಾಗರಾಜ್ ಗುರ್ತು ಮಾಡಿದರು. ಇವತ್ತು ನನಗೆ ಬೇರೆ ಒಂದು ಕಾರ್ಯಕ್ರಮ ಇತ್ತು, ಹೋಗಲೇಬೇಕಾದ ಕಾರ್ಯಕ್ರಮ. ಅಮ್ಮ, ನಾನು ಏಳುವರೆಗೆ ಹೋಗ್ತೇನೆ ಅಂತಂದರೆ ಗಳಗಳ ಹತ್ತು ಬಿಟ್ಟರು. ಭಯ ಆಯಿತಪ್ಪ, ಯಾಕೆ ಹೇಳ್ತಾ ಇದ್ದಾರೆ ಅಂತ. ಇಲ್ಲಮ್ಮ ಬರ್ತೇನೆ, ಮಧ್ಯೆ ಒಂದು ಹತ್ತು ನಿಮಿಷ ಹೋಗಿ ಬರ್ತೇನೆ ಅಂತ ಹೇಳಿ ಹೋಗಿ ಬಂದು ಈ ಕಾರ್ಯಕ್ರಮದಲ್ಲಿ ಒಂದು ವಿಶಿಷ್ಟತೆಯನ್ನು ಯಾರೂ ಗುರ್ತಿಲ್ಲ, ಗುರ್ತಿಸಿಲ್ಲ ಅಂತ ಗೊತ್ತಾಗುತ್ತೆ ನನಗೆ. ಯಾಕಂದರೆ ಯಾರೂ ಉಲ್ಲೇಖ ಮಾಡಿಲ್ಲ. ಒಂದೇನು ಗೊತ್ತಾ, ಯಾವ ರಾಜಕಾರಣಿಯನ್ನು ಆಶ್ರಯಿಸದೆ ಮಾಡ್ತಾ ಇರೋದು ಒಂದು ಯುನೀಕ್ ವಿಷಯ. ಇವಾಗ ಯಾರು ಯಾವ ದೊಡ್ಡ ಕಾರ್ಯಕ್ರಮ ಮಾಡಿದರೂ ರಾಜಕಾರಣಿಗಳನ್ನ ಕರೆಸೋದು ಇದೆಲ್ಲ ಆಗುತ್ತೆ. ಶುದ್ಧವಾದಂತಹ ಸಂಗೀತ ಸೇವಾ ಪ್ರತಿಷ್ಠಾನ ಇದು ಅಂತಂಬೋದಕ್ಕೆ ಆ ಪೊಲಿಟಿಕಲ್ ಟಿಂಜು ಇಲ್ಲ ನಮ್ಮ ಗೌರಿ ನಾಗರಾಜ್ ಮಾಡ್ತಾ ಇರೋ ಈ ಕಾರ್ಯಕ್ರಮದಲ್ಲಿ. She's fountain of activities, fountain of activities. ಯಾವ ಗಂಡಸು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ನಿಷ್ಠುರವಾಗಿ ಹೇಳಿದರೆ ನಮ್ಮಂಥ ಮಠಾಧಿಪತಿಗಳು ಮಾಡದೇ ಇರೋ ಕೆಲಸ ಮಾಡ್ತಾ ಇದ್ದಾರೆ. ಗೌರಿ ಗೌರಿ ನಾಗರಾಜ್ ಎಂಥವಳು ಅಂತಂದರೆ ಹಸು ಕೂಸಿನಂತಹ ಮನಸ್ಸು. ಇಲ್ಲ, ನಾನು ಬರೋದಿಲ್ಲ, ಮಧ್ಯೆ ಹೋಗ್ತೇನಮ್ಮ ಅಂತಂದರೆ ಯಾರಾದರೂ ಅಳ್ತಾರ, ಮಕ್ಕಳು ಅಳ್ತಾರೆ ಅಷ್ಟೇ. ಆ ರೀತಿ ಒಳ್ಳೆ ಮನಸ್ಸು ಇರತಕ್ಕಂಥ ಗೌರಿ ನಾಗರಾಜ್. ಇವತ್ತು ನಾನು ಆ ಗೌರಿ ನಾಗರಾಜು ಆ್ಯಕ್ಟಿವಿಟೀಸ್ನ ಕುರಿತು ನಮ್ಮ ಆರ್ ಕೆ ಪದ್ಮನಾಭ ವಿವರ ಮಾಡಿದಾಗ ಇನ್ನಿಷ್ಟು ನನಗೆ ಆ ಗೌರಿ ನಾಗರಾಜ್ ಮೇಲೆ ಗೌರವ ಅನ್ಬಾರ್ದು, ನಾವು ಸನ್ಯಾಸಿಗಳು ಪೀಠಾಧಿಪತಿಗಳು, ಒಂದು ವಿಶ್ವಾಸ ಉಂಟಾಯಿತು. ತುಂಬ ವಿಶಿಷ್ಟವಾದ ಕೆಲಸವನ್ನು ಮಾಡ್ತಾ ಇದ್ದಾಳೆ. ಇವತ್ತು ನಮ್ಮ ಆರ್ ಕೆ ಪದ್ಮನಾಭ ಅವರಿಗೆ ಜೀವಮಾನದ ಪ್ರಶಸ್ತಿಯನ್ನು ಕೊಟ್ಟರು. He richly deserves it. ದೊಡ್ಡ ಸಾಧನೆ ಮಾಡಿದ್ದಾರೆ ಅವರು. ವಾದಿರಾಜರ ಭಕ್ತರವರು. ವಾದಿರಾಜರು ಅಂದರೆ ಅವರಿಗೆ ಪ್ರಾಣ. ಅದಕ್ಕೆ ಒಂದೇ ಒಂದು ವಾದಿರಾಜರ ಮಹಾಭಾರತದಲ್ಲಿ ವಾದಿರಾಜರು ಹೇಳಿದ ಒಂದು ಮಾತನ್ನು ಅವ್ರಿಗೆ ಹೇಳ್ತೇನೆ. ಎಪ್ಪತ್ತೈದನೇ ವರ್ಷದ ಹಬ್ಬದಲ್ಲಿ ವಾದಿರಾಜರು ಅವ್ರ ತಾಯಿ ಅವ್ರ ಪೀಠಾಧಿಪತಿಗಳಾದ ಮೇಲೆ, ಅಪ್ಪ ನಿನಗೆ ಮೈ ಸರಿಯಾಗಿದ್ದಿಲ್ಲ, ಆರೋಗ್ಯ ಸರಿಯಾಗಿದ್ದಿಲ್ಲ, ಆವಾಗ ನಾನು ಕೃಷ್ಣನಿಗೆ ಬೇಡ್ಕೊಂಡಿದ್ದೇನೆ, ಲಕ್ಷ ಆಭರಣ ನಿನಗೆ ಹಾಕ್ತೇನೆ ಅಂತ ಬೇಡ್ಕೊಂಡಿದ್ದೇನೆ, ಮಾಡಿಸ್ಬೇಕು ಅಂತಂದರು. ವಾದಿರಾಜರ ಅನುಸಂಧಾನ ಎಂಥದ್ದು ಗೊತ್ತಾ? ಆಯ್ತಮ್ಮ ಮಾಡೋಣ ಅಂತಂದ್ಬಿಟ್ರು. ಮಾಡೋಣ ಅಂಥೇಳಿ ಕೆಲವು ದಿನ ಆದಮೇಲೆ, ಅಮ್ಮ ಆಭರಣ ಎಲ್ಲ ಸಿದ್ಧಾಗಿದೆ, ನಾವು ಕೃಷ್ಣನಿಗೆ ಸಮರ್ಪಣೆ ಮಾಡೋಣ. ಎಲ್ಲಿಯಪ್ಪ ಆಭರಣ ಅಂತಂದರು. ಲಕ್ಷಾಲಂಕಾರ ಅಂತ ಒಂದು ಗ್ರಂಥವನ್ನು ಬರೆದಿದ್ದಾರೆ, ಅದು ತಂದು ಕೊಟ್ಟರು. ಇದೇ ನಮ್ಮ ಲಕ್ಷಾಲಂಕಾರ. ಏನು ಗೊತ್ತಾ? ಮಹಾಭಾರತದಲ್ಲಿ ಲಕ್ಷ ಸಂದರ್ಭಗಳಲ್ಲಿ ಅರ್ಥವಾಗದೇ ಇರತಕ್ಕಂತಹ ಗುಹ್ಯ ಭಾಷಾ ಜಟಿಲವಾದ ಶ್ಲೋಕಗಳಿಗೆ ಅರ್ಥ ಬರೆದಿದ್ದಾರೆ. ಅದು ಎಂಥ ಉಪಕಾರ ರೀ! ಶ್ರೀಪತಿಗೆ ಲಕ್ಷಾಲಂಕಾರ ಯಾಕೆ? ಶ್ರೀಪತಿಗೆ ಬೇಕಾಗಿದ್ದು ಅವನ ಮಹಿಮೆಯನ್ನು ಕೊಂಡಾಡುವುದು ಬೇಕು.
ಯಾರು ಬರೆದಿದ್ದದು? ವ್ಯಾಸೋ ನಾರಾಯಣೋ ಹರಿ. ಸಾಕ್ಷಾತ್ತು ನಾರಾಯಣನೇ ವ್ಯಾಸತ್ವೇನ ಅವತಾರ ಮಾಡಿ ಯಾರೂ ಬರೆಯುವುದಕ್ಕೆ ಸಾಧ್ಯವಾಗದೇ ಇರತಕ್ಕಂತಹ ಮಹಾಭಾರತವನ್ನು ರಚನೆ ಮಾಡಿ. ಕೋ ಶನ್ಯ ಪುಂಡರೀಕಾಕ್ಷಾತ್ ಮಹಾಭಾರತ ಕೃದ್ಭವೇ. ಯಾರಿಗೂ ಸಾಧ್ಯ ಇಲ್ಲ ಮಹಾಭಾರತದಂತಹ ಗ್ರಂಥವನ್ನು ರಚನೆ ಮಾಡುವುದಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಆ ವೇದವ್ಯಾಸ ದೇವರ ವಾಂಗ್ಮಯದಲ್ಲಿ ಅರ್ಥವಾಗದೇ ಇರತಕ್ಕಂತಹ ಸಂದರ್ಭಗಳು ಒಂದು ಲಕ್ಷ ತೆಗೆದುಕೊಂಡು ಅವಕ್ಕೆ ಅರ್ಥವನ್ನು ಬರೆದಿದ್ದಾರೆ. ಹೇಳ್ತಾ ಹೋದರೆ ತಿಂಗಳಾನುಗಟ್ಟಲೆ ಉಪನ್ಯಾಸ ಬೇಡ, ಒಂದೇ ಒಂದೇ ಹೇಳಿಬಿಟ್ಟು ಮುಗಿಸ್ತೇನೆ, ಹೊತ್ತಾಗಿಬಿಟ್ಟಿದೆ. ಒಂದು ಕಡೆ ಮಹಾಭಾರತದಲ್ಲಿ ಒಂದು ಶ್ಲೋಕ ಬರುತ್ತೆ. ಐದು ಸಾವಿರ ವರ್ಷಗಳ ಹಿಂದೆ ವೇದವ್ಯಾಸ ದೇವರಿದ್ದರು. ಅವರೇನು ಮಾಡಿದ್ರು ಅಂತಂದರೆ, ಇವತ್ತು ಏನು ನಡೀತಾ ಇದೆಯೋ ಸಮಾಜದಲ್ಲಿ ಅದನ್ನು ಬರೆದಿದ್ದಾರೆ. ಋಷೀಣಾಂ ಪುನರಾಜ್ಯಾನಾಂ ವಾಚಂ ಅರ್ಥೋನುಧಾವತಿ. ಋಷಿಗಳು ಹೇಳಿದ್ದು ನಡೆಯುತ್ತೆ, ನಡೆದಿದ್ದು ಹೇಳಬೇಕಾಗಿಲ್ಲ. ಅವರು ಮಹಾಭಾರತವನ್ನು ರಚನೆ ಮಾಡಿದ್ದು ಮಹಾಭಾರತ ಕಥೆ ನಡೆಯೋದಕ್ಕೆ ಮುಂಚೆ ಮಾಡಿದ್ದು. ಅವರು ಹೇಳಿದರು, ಐದು ಸಾವಿರ ವರ್ಷಗಳಾದಮೇಲೆ ಕಲಿಯುಗ ಬರುತ್ತೆ, ಕಲಿಯುಗದಲ್ಲಿ ಈ ಲಕ್ಷಣಗಳಿರುತ್ತೆ ಎಂದು ಒಂದು ಐದು ಹೇಳಿದರು. ಏನು ಗೊತ್ತಾ? ಅಟ್ಟಶೂಲ ಜನಪದಾಹ ಶಿವಶೂಲಾ ಚತುಷ್ಪಥಾ ಪ್ರಮದಾಹ ಕೇಶಶೂಲಿನ್ಯಾ ಭವಂತಿ ಕಲವು ಯುಗೆ. ಕಲಿಯುಗದಲ್ಲಿ ಇದಾಗುತ್ತೆ. ಏನು ಅಗಮ್ಯ ಗೊತ್ತು. ಅಟ್ಟ ಅಂದ್ರೇನು, ಶೂಲ ಅಂದ್ರೇನು, ಏನು ಅರ್ಥ? ಅಟ್ಟ ಅಂದರೆ ನಮಗೆ ಮೇಲಿನ ಅಟ್ಟನೇ, ಶೂಲ ಅಂದರೆ ತ್ರಿಶೂಲ. ಇದು ಅರ್ಥವಲ್ಲ. ಅಟ್ಟಂ ಅನ್ನಮಿತಿ ಪ್ರೋಕ್ತಂ ಅಂತಾರೆ ವಾದಿರಾಜರು. ಅಟ್ಟಂ ಅನ್ನಮಿತಿ ಪ್ರೋಕ್ತಂ. ಅಟ್ಟ ಅಂದರೆ ಅನ್ನ, ಅಟ್ಟ ಶೂಲ. ಶೂಲ ಅಂದರೆ ನಮಗಾಗುವ ಅರ್ಥ ಅಲ್ಲ, ವಾದಿರಾಜರು ಹೇಳಿದ ಕಣ್ ತೆಗಿತೇವೆ ನಾವು. ಶೂಲ ಅಂದರೆ ವಿಕ್ರಯಿಣಂ ಅಂತಾರೆ, ಮಾರುವುದು. ಅಟ್ಟಶೂಲ ಅನ್ನವನ್ನು ಮಾರುವುದು. ಹೋಟೆಲುಗಳು, ಐದು ಸಾವಿರ ವರ್ಷ ಆದಮೇಲೆ ಹೋಟೆಲ್ಗಳು ದಂಡೇ ಬರುತ್ತೆ ಅಂದರು. ಎಲ್ಲಿ ಬರುತ್ತೆ ಗೊತ್ತಾ? ಅಟ್ಟಶೂಲ ಜನಪದ, ನಾಲ್ಕು ಜನ ಸೇರೋ ಕಡೆ ಒಂದು ಹೋಟೆಲ್, ಅಟ್ಟಶೂಲ ಜನಪದ. ಲಕ್ಷಾಲಂಕಾರದಲ್ಲಿ ಒಂದು ಅಲಂಕಾರ, ಒಂದು ಆಭರಣ. ಇನ್ನೊಂದು ಶಿವಶೂಲ ಚತುಷ್ಪಥಾ. ಚತುಷ್ಪಥ ಅಂದರೆ ನಮ್ಗೆ ಅರ್ಥ ಆಗೋದು ಒಂದೇ, ಚೌರಸ್ತ ಅಲ್ಲ. ಶಿವ ಅಂದರೆ ನಮ್ಗೆ ಅರ್ಥ ಆಗೋದೇ ರುದ್ರ, ಎರಡೂ ಅರ್ಥ. ಶಿವ ಶಬ್ದಕ್ಕೆ ವೇದ ಅಂತ ಅರ್ಥ. ವಾದಿರಾಜರು ಹೇಳ್ತಾರೆ ಶಿವ ವೇದ. ಯಾಕೆ ಗೊತ್ತಾ? ವೇದ ಅದುಃಖಮಿತರ ಸರ್ವಂ ಜೀವ ಏವತು ದುಃಖಿನಃ ತೇಷಾಂ ದುಃಖ ಪ್ರಹಾಣಾಯ ಶ್ರುತಿರೇಷ ಪ್ರವರ್ತತೆ. ದುಃಖ ಜೀ ಪ್ರಪಂಚದಲ್ಲಿ ಯಾರಿಗೆ ಅಂದರೆ ಜೀವ ಏವತು ದುಃಖಿನಃ, ಜೀವರಿಗೆ ಮಾತ್ರ ದುಃಖ, ಕಲ್ಲು ಇದಕ್ಕಿಲ್ಲ. ಆ ದುಃಖ ಹೋಗಬೇಕಾದರೆ ಶ್ರುತಿರೇಷ ಪ್ರವರ್ತತೆ, ವೇದ ಅವರ ದುಃಖವನ್ನು ಹೋಗಲಾಡಿಸುತ್ತೆ. ಅದು ಶಿವ ಹೌದಾ ಅಲ್ವಾ? ಶಿವ ಅಂದರೆ ಒಳ್ಳೆಯದು, ಮಂಗಳ ಅಂತ. ವೇದ ಶಿವ. ಶಿವಶೂಲ, ಶೂಲ ಅಂತ ಮೊದಲು ಮೊದಲು ಹೇಳಿದೆ, ವಿಕ್ರಯ ಅಂತ, ಮಾರುವುದು ಅಂತ. ವೇದವನ್ನು ಮಾರ್ತಾರೆ ಯಾರು? ಚತುಷ್ಪಥಾ, ಚತುರ್ವೇದಿಗಳು. ಚೌರಸ್ತ ಅಲ್ಲ ಇಲ್ಲಿ ಅರ್ಥ. ಚತುಷ್ಪಥಾ ನಾಲ್ಕು ವೇದಗಳಲ್ಲಿ ಪರಿಣಿತರಾದವರು ಕಲಿಯುಗದಲ್ಲಿ ವೇದವನ್ನು ಮಾರಿಕೊಳ್ತಾರೆ. ದೊಡ್ಡ ದೋಷ ಅದು. ಅನ್ನ ಮಾರೋದು ದೋಷ, ವೇದ ಮಾರೋದು ದೋಷ. ಶಿವಶೂಲ ಚತುಷ್ಪಥ. ಇನ್ನೊಂದು ಹೇಳಿದ್ರು, ಪ್ರಮದಾಹ ಕೇಶಶೂಲಿನ್ಯ. ಪ್ರಮದಾಹ ಕೇಶ ಶೂಲಿನ್ಯ. ಪ್ರಮದ ಅಂದರೆ ಹೆಂಗಸು, ಕೇಶ ಶೂಲಿನ್ಯ ಅಂತಂದರೆ ಮಾರೋದು ಅಂತ ಹೇಳಿದ್ವಲ್ಲ. ಕೇಶಶೂಲಿನ್ಯ ಅಂತಂದರೆ ಕೂದಲು ಮಾರ್ಕೊಂತಾರೆ ನಮ್ಗೆ ಅರ್ಥ ಆಗತ್ತೆ ಅಲ್ಲ. ಕೇಶಂ ಭಗಮಿತಿ ಪ್ರೋಕ್ತಂ, ಕೇಶಂ ಭಗಮಿತಿ ಪ್ರೋಕ್ತಂ. ಹೆಂಗಸರು ಕಲಿಯುಗದಲ್ಲಿ ಮಾನ ಮಾರಿಕೊಳ್ತಾರೆ. ರೆಡ್ ಲೈಟ್ ಏರಿಯಾಸ್ ತುಂಬ ಬರುತ್ತೆ. ಅಲ್ಲಿ ಬಳಸಿದ ಶಬ್ದ ನೋಡ್ರಿ, ಪ್ರಮದ ಅಂದರು, ಸತಿ ಅಂತಂದಿಲ್ಲ. ಪ್ರಮದ ಮದಿಸಿದಂತಹ ಸ್ತ್ರೀಯರು ಕೇಶ ಮಾನವನ್ನು ಶೂಲ ಮಾರಿಕೊಳ್ತಾರೆ. ಏನು ಅರ್ಥಗಳಿದೆ ಅದಿಲ್ಲದೆ ಇದ್ರೆ ಭಾರತ ಅರ್ಥ ಸಾಕು. ಈ ರೀತಿಯಾಗಿ ನಮ್ಮ ಪದ್ಮನಾಭ ಅವರಿಗೆ ತುಂಬ ಇಷ್ಟ ಗುರುಗಳು ವಾದಿರಾಜರು. ಅವರು ಎಪ್ಪತ್ತೈದನೇ ವರ್ಷದಲ್ಲಿ ಅವರಿಗೆ ನಾನು ಕೊಡೋ ಕಾಣಿಕೆ ಇದು.
ಅಯ್ಯೋ,
ವಾದಿರಾಜರ ಒಂದು ಭವ್ಯವಾದ ಒಂದು ಕಾಣಿಕೆಯನ್ನು ಅವರಿಗೆ ಕೊಡ್ತೇನೆ. ಎಪ್ಪತ್ತೈದನೇ ವರ್ಷ ಶಾಂತಿ ನಮ್ಮ ಮಠಕ್ಕೆ ಬಂದು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಇದ್ದೆ ನಾನು.
ಓಹೋ,
ಅಲ್ಲೇ ಬಂದು ಮಾಡಿಕೊಳ್ಳಿ, ನಾವು ಚೆನ್ನಾಗಿ ಮಾಡ್ತೇವೆ.
ಪುಣ್ಯ ನಮಗೆಲ್ಲ.
ಈ ರೀತಿಯಾಗಿ ನಮ್ಮ ಗೌರಿ ನಾಗರಾಜ್ ಸಾಧನೆ ಲಲಿತ ಕಲೆಗಳು ಎಲ್ಲದರನ್ನೂ ಪ್ರಮೋಟ್ ಮಾಡ್ತಾ ಇದ್ದಾರೆ ನಮ್ಮ ಗೌರಿ. ಒಂದು ಸಂಗೀತ, ಸಾಹಿತ್ಯ, ನಾಟ್ಯ, ಶಿಲ್ಪ ಏನೋ ಕಾಣಲಿಲ್ಲ, ಅದು ಇಲ್ಲ, ವೆರಿ ಗುಡ್.
ವಿಜ್ಞಾನ.
ಶಿಲ್ಪ, ನಾಟ್ಯ ಎಲ್ಲ ಇದೆ. ಐದು ಕಲೆಗಳನ್ನು ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಇದ್ದಾರೆ without the help of any politician. ಒಬ್ಬ ರಾಜಕಾರಣಿ ಹತ್ತಿರ ಹೋಗಲಿಲ್ಲ. ನಾವು ನಮ್ಮ ತೊಂಬತ್ತ್ಮೂರು ವರ್ಷಗಳಲ್ಲಿ ಧಾರ್ಮಿಕ ಜೀವನದಲ್ಲಿ ಸುಮಾರು ಒಂದು ಅರವತ್ತೈದು ವರ್ಷ ನಡೆಸಿದ್ದೇವೆ, ದೊಡ್ಡ ದೊಡ್ಡ ಕಾರ್ಯಗಳು ಮಾಡಿದ್ದೇವೆ. ಇಷ್ಟುವರೆಗೂ ಒಬ್ಬ ರಾಜಕಾರಣಿಯನ್ನು ಇನ್ವೈಟ್ ಮಾಡಿಲ್ಲ ನಾನು. I have not invited any politician during my life time. ಯಾಕೆಂತಂದರೆ ಇಂಗ್ಲೀಷು ಒಂದು ಮಾತು ಬರುತ್ತೆ, politics is the last resort of a scoundrel. Politics is the last resort of a scoundrel. ನೋಡ್ತಾ ಇದ್ದೇವೆ ಇವತ್ತು. ನಾನು ಸ್ವಲ್ಪ ಚಟ ಇದೆ ನನಗೆ, ಏನು ಗೊತ್ತಾ, ಈ ಫೇಸ್ಬುಕ್ನೊಳಗೆ ನೋಡ್ತಾ ಇರ್ತೇನೆ ನಾನು, ಆವಾಗ ಬಿಡುವಾದಾಗ ನೋಡ್ತಾ ಇರ್ತೇನೆ. ಏನು ಕಚಡ, ಅಸಹ್ಯ ಆಗುತ್ತೆ. ನಮ್ಮ ಸಂತೋಷ್ ಹೆಗಡೆ ಇದ್ದಾರಲ್ಲ, ಅಂಥವ್ರಿಗೆ ಸ್ಥಾನವೇ ಇಲ್ಲ ಇವಾಗ. ವೆರಿ ಅಪ್ರೈಟ್ ಅಂಥ ಅವರಿಗೆ ಸ್ಥಾನಮಾನಗಳಿಲ್ಲ ಇವಾಗ. ಇವಾಗ ನಾವು ಹೇಳಿದ್ದು ಇಂಗ್ಲೀಷ್ನೊಳಗೆ ಹೇಳಿದ್ದು ಅರ್ಥ ಆಯ್ತಾ? Politics is the last resort of a scoundrel.
ಅಂಥವರಿಗೆಲ್ಲ ನಮ್ಮ ಗೌರಿ ಸನ್ಮಾನ ಮಾಡ್ತಾ ಇದ್ದಾರೆ. ನಾವು ಸನ್ಯಾಸಿಗಳು, ನಮಗೇನು ಸನ್ಮಾನ ಬರ್ತದೆ? ನಾವು ಎಲ್ಲ ಬಿಟ್ಟವರು, ಎಲ್ಲ ಬಿಟ್ಟು ಮಾನ ಮರ್ಯಾದೆ ಎಲ್ಲ ಎಲ್ಲ ಬಿಟ್ಟವರು, ಎಲ್ಲ ಬಿಟ್ಟವರು ಅಂದರೆ ಹೆಂಡತಿ, ಮಕ್ಕಳು, ಅವ್ರ ಮಮಕಾರ ಎಲ್ಲ ಬಿಟ್ಬಿಟ್ಟು ಬಂದಿದ್ದೇವೆ.
ನಾನು ಹೇಳೋಣ ಮಾಡಿ.
ದೇವರು ನಂಬ್ಕೊಂಡಿರಬೇಕು ಅಂತ ಸನ್ಯಾಸ ಧರ್ಮ ಹೇಳುತ್ತೆ. ಏನೋ ದೇವರು ಕರುಣಿಸಿ ಆ ಧರ್ಮವನ್ನು ನಂಬಿಕೊಂಡು ಜೀವನ ಮಾಡ್ತಾ ಇದ್ದೇವೆ. ಇಂತಹ ಈ ಸಮಾವೇಶಗಳಲ್ಲಿ ಕಲೆಗಳಿಗೆ ಸನ್ಮಾನ ಮಾಡುವಂತಹ ಒಂದು ಸಭೆಗಳಲ್ಲಿ ನಾವು ಭಾಗವಹಿಸುವುದಕ್ಕೆ ತೃಪ್ತಿ ಇದೆ, ನಮಗೆ ತೃಪ್ತಿ ಇದೆ. ಯಾವಾಗ ಗೌರಿ ನಮ್ಮನ್ನು ಕರೆದರೂ ಇಂಥ ಕಾರ್ಯಕ್ರಮಗಳಿಗೆ ನಾವು ಬರ್ತೇವೆ ಅಂತ ಹೇಳ್ತಾ ನಾರಾಯಣ ನಾರಾಯಣ.
ಶ್ರೀ ಗುರುಭ್ಯೋ ನಮಃ. ಇವರೇ ನಮ್ಮ ಹೆಸರು ಹೇಳೋದು ಹೆಸರು ಹೇಳೋದು, ಇವರಿಗೆ ಉಪನ್ಯಾಸ ಮಾಡ್ತಾರೆ ಅಂತ ಹೇಳೋದು ಬೇಡ. ಲಾಸ್ಟ್ ಉಪನ್ಯಾಸ ಔಟ್ ಆಫ್ thanks with ಇಲ್ಲಿ ನಡೆದಿರ್ತಕ್ಕ ವಿಚಾರ ಎರಡು ಒಟ್ಟಿಗೆ ನಾನೇ ಹೇಳ್ಬಿಡ್ತೀನಿ.
ನೀವೇ.
ಎಲ್ಲ ಇದೆ ಇದೇ ಕೊನೆಯದು. ಮತ್ತು ಅವರು ಭಾಳ ಹೊತ್ತು ಮಾಡಿದರೆ ಇನ್ನೂ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಗುರುಗಳ ಚರಣದಿಂದ ನಮಸ್ಕಾರವನ್ನು ಮಾಡಿ ಮೂರೇ ಮಾತಾಡ್ತೀವಿ. ನಮ್ಮ ಗುರುಗಳು ಎರಡು ಸಾವಿರ ಕನ್ನಡ ಪದ್ಯಗಳನ್ನು ಬರೆದಿದ್ದಾರೆ, ಬಹಳ ಉತ್ತಮವಾಗಿ. ಒಂದು ಮಾತು ಮುಗೀತು, ಇನ್ನೊಂದು ಮಾತು ಇನ್ನೊಂದು ಮಾತು ಇಲ್ಲಿ ಸೇರಿರ್ತಕ್ಕವರಲ್ಲಿ ಶ್ರೀಮಾನ್ ಆರ್ ಕೆ ಪದ್ಮನಾಭರಾವ್ ಅಂತ ಹೇಳಿದ್ದಾರೆ. ನಾನು ಅನೇಕ ಆವರ್ತಿ ನೋಡಿದ್ದೀನಿ, ಅವರು ನೋಡಬೇಕು ನೋಡಬೇಕು ಅನಿಸ್ತಾ ಬಹಳ ಹಂಬಲಿಸ್ತಾ ಇದ್ದೆ. ಇವತ್ತು ದೇವರು ಒದಗಿಸ್ಕೊಟ್ಟಿದ್ದಾನೆ ಅವರನ್ನು ನೋಡಲಿಕ್ಕೆ. ಇನ್ನೊಂದು ಮಾತು ಏನಂದರೆ, ನಾನು ಸಂಶೋಧನೆ ಮಾಡಿರೋ ಪ್ರಕಾರ, ಯೋಚನೆ ಮಾಡಿರೋ ಪ್ರಕಾರ ಇಷ್ಟೊಂದು ಪ್ರಶಸ್ತಿ ಗಳಿಸಿರೋದು ನಮ್ಮ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಇವರೊಬ್ಬರೇ ಅಂತ ನಾನು ತಿಳ್ಕೊಂಡಿದ್ದೀನಿ. ಒಳ್ಳೊಳ್ಳೆ ಪಂಡಿತರು ಎಲ್ಲರೂ ಇದ್ದಾರೆ. ಆದರೆ ಸಂಗೀತ ವಿಷಯದಲ್ಲಿ ಅನೇಕ ಸಂಸ್ಥೆಗಳಿದೆ, ಅದರಲ್ಲಿ ಇದು ಒಂದು ರಾಘವೇಂದ್ರ ಸಂಗೀತ ಸಮಿತಿ, ಇದು ಒಂದು. ಇದು ಕೂಡ ಬಹಳವಾಗಿ ಇನ್ನೂ ಪ್ರೋತ್ಸಾಹದಿಂದ ಚಿರಾಯುವಾಗಿ ಆ ಚಂದ್ರಾರ್ಕವಾಗಿ ಇರಲಿ. ನಮ್ಮಂಥವ್ರನ್ನು ಕರೆಸಿ ನಮಗೆ ಅವಕಾಶ ಕೊಟ್ಟು ನಮ್ಮಿಂದ ಭಾಷಣ ಮಾಡಿಸ್ತೀವಿ ಅಂತ ಬಹಳ ಹೊತ್ತಾಗಿ ಹೋಗಿದ್ದಾದ್ರಿಂದ ಇನ್ನು ಹೆಚ್ಚಿಗೆ ಮಾತಾಡಲ್ಲ. ಶ್ರೀ ಕೃಷ್ಣಾರ್ಪಣ ವಸ್ತು. ಎಲ್ಲರಿಗೂ ಶುಭವಾಗಲಿ.